ವಿಶ್ವ ಹಾ ವಿಶ್ವ ಪರಿಸರ ದಿನಾಚರಣೆ. ಇಂದಿನ ಮಕ್ಕಳು ಇಂದಿನ ಮಕ್ಕಳು ಇಂದಿನ ಮಕ್ಕಳು ಇಂದಿನ ನಾಗರಿಕರು, ನಾಳಿನ ನಾಗರಿಕರಲ್ಲ. ಇಂದಿನ ಮಕ್ಕಳು ಹಾ ಇಂದಿನ ಮಕ್ಕಳು ಇಂದಿನ ನಾಗರಿಕರು. Today's children, today citizens. ಇಂದಿನ ಮಕ್ಕಳು ಇಂದಿನ ಮಕ್ಕಳು ಯಾರು? ಇಂದಿನ ನಾಗರಿಕರು. ನಿಮಗೆಲ್ಲ ಗೊತ್ತಿದೆ ಏನು, ಕೋವಿಡ್ ಬಂದಿತ್ತು, ಬಂದಿತ್ತಿಲ್ಲ ಕೋವಿಡ್? ಬಹಳಷ್ಟು ಜನ ಮರಣ ಹೊಂದಿದ್ರು. ಯಾಕೆ ಯಾಕೆ ಹೇಳ್ರಿ? ಗೊತ್ತದಿಲ್ಲ? ಆಕ್ಸಿಜನ್ ಸಿಗಲಿಲ್ಲ. ಏನ್ ಸಿಗಲಿಲ್ಲ? ಆಕ್ಸಿಜನ್ ಸಿಗಲಿಲ್ಲ. ಆಕ್ಸಿಜನ್ ಎಲ್ಲಿಂದ ಸಿಗ್ತದ? ಹಾ ಎಲ್ಲಿ? ಪ್ಲಾಂಟ್ಸ್ಗಳಿಂದ. ಪ್ಲಾಂಟ್ಸ್ಗಳಿಂದ ಏನ್ ಸಿಗ್ತದ? ಆಕ್ಸಿಜನ್. ಅಂದ್ರೆ ಗಿಡಗಳಿಂದ ಏನ್ ಸಿಗ್ತದ ನಮಗ? ಆಕ್ಸಿಜನ್ ಸಿಗ್ತದ. ಈಗ ಗಿಡಗಳನ್ನ ಏನ್ ಮಾಡಾಕತ್ತೀವಿ ನಾವು? ನೋಡಿ, ಏನ್ ಮಾಡ್ತಾ ಇದೀವಿ ನಾವು? ಅಭಿವೃದ್ಧಿಯ ನೆಪದಲ್ಲಿ ಏನ್ ಮಾಡ್ತಾ ಇದೀವಿ? ಏನ್ ಮಾಡ್ತಾ ಇದೀವಿ? ಕಟ್ ಮಾಡ್ತಾ ಇದೀವಿ, ಕಡಿತಾ ಇದೀವಿ. ಏನ್ ಮಾಡ್ತಾ ಇದೀವಿ? ಕಡಿತಾ ಇದೀವಿ. ಕಡಿಯೋದ್ರಿಂದ ಏನಾಗ್ತದ? ಆಕ್ಸಿಜನ್ ಸಿಗೋದಿಲ್ಲ. ಆಕ್ಸಿಜನ್ ಸಿಗಲಿಲ್ಲ ಅಂತಂದ್ರೆ ನಾವು ಬದುಕೋದಿಲ್ಲ, ಪ್ರಾಣಿ ಪಕ್ಷಿಗಳು ಕೂಡ ಬದುಕೋದಿಲ್ಲ, ಜೀವ ಜಲಜಂತುಗಳು ಕೂಡ ಬದುಕೋದಿಲ್ಲ, ಸರಿಯಾಗಿ ಮಳೆ ಕೂಡ ಆಗೋದಿಲ್ಲ, ಹ್ಮ್ ಬಿಸಿಲ ಜಾಸ್ತಿ ಆಗ್ತದ, ಹ್ಯುಮಿಡಿಟಿ ಜಾಸ್ತಿ ಆಗ್ತದ. ಇದೆಲ್ಲ ಎದರಿಂದ ಆಗ್ತದ? ಎದರಿಂದ ಆಗ್ತದ? ಹಾ ಎದರಿಂದ? ಪ್ಲಾಂಟ್ಸ್ ಇರೋದ್ರಿಂದ ಆಗ್ತವ, ಪ್ಲಾಂಟ್ಸ್ ಇರೋದ್ರಿಂದ ಇರ್ಲಾರ್ದ್ರಿಂದ ಆಗ್ತದ. ಹಾ ಅದಕ್ಕ ಇವತ್ತು ಯಾವ ದಿವಸ ಕರಿತೀವಿ ನಾವು? ಹಾ ವಿಶ್ವ ಪರಿಸರ ದಿನ ಅಂತ ಕರಿತೀವಿ. ಪರಿಸರ ಅಂದ್ರೇನು? ನಮ್ಮ ಸುತ್ತಮುತ್ತಲು ಏನೈತಲ್ಲ ಇದೆಲ್ಲ ಏನಂತ ಕರಿತೀವಿ? ಪರಿಸರ ಅಂತ ಕರಿತೀವಿ. ಈ ಪರಿಸರದೊಳಗೆ ಇರುವಂತಹದ್ದು ಅತಿ ಪ್ರಮುಖವಾಗಿರುವಂಥ ವಸ್ತು ಯಾವುದು? ಆಕ್ಸಿಜನ್. ಆಕ್ಸಿಜನ್ ಎದರಿಂದ ಬರ್ತದ? ಪ್ಲಾಂಟ್ಗಳಿಂದ ಬರ್ತದ. ಆ ಒಂದು ಕಾರಣಕ್ಕಾಗಿ ಏನಪ್ಪಾ ಅಂತಂತಂದ್ರ ನಾವು ಪ್ರತಿದಿನ ಏನ್ ಮಾಡ್ಬೇಕಪ್ಪ ಅಂತಂದ್ರ ಪರಿಸರದ ಬಗ್ಗೆ ಕಾಳಜಿ ವಹಿಸ್ಬೇಕು. ಒಂದು ದೇಶ ಶ್ರೀಮಂತವಾಗಿದೆ ಅಂತ ಹೇಳಿ ನಾವು ತಿಳ್ಕೊಬೇಕಂದ್ರೆ ನಮಗೇನಿರ್ಬೇಕು?
ಏನಿರಬೇಕು? ನದಿಗಳಿರಬೇಕು, ಅರಣ್ಯ ಪ್ರದೇಶ ಇರಬೇಕು, ಪ್ರಾಣಿ ಪಕ್ಷಿಗಳಿರಬೇಕು. ಆ ಪ್ರಕೃತಿಯ ಸಂಪತ್ತು ಏನಪ್ಪಾ ಅಂತ ಇತ್ತಂತಂದ್ರ ಆ ದೇಶ ಶ್ರೀಮಂತವಾಗಿದೆ ಅಂತ ಕರೀತಾರ. ಬರೀ ನಾವು ಆರ್ಥಿಕವಾಗಿ ದುಡ್ಡಿದ್ದ ಶ್ರೀಮಂತರಲ್ಲ, ನಮ್ಮಲ್ಲಿ ಏನಿರ್ಬೇಕು? ಪರಿಸರದ ಸಂಪತ್ತು ಜಾಸ್ತಿ ಇತ್ತಂತಂತಂದ್ರ ನಾವು ಶ್ರೀಮ ನಮ್ಮ ಆ ದೇಶ ಏನಪ್ಪಾ ಅಂತಂದ್ರ ಶ್ರೀಮಂತ ರಾಷ್ಟ್ರ ಅಂತ ಹೇಳಿ ಪರಿಗಣಿಸ್ತಾರ. ಆ ಒಂದು ಕಾರಣಕ್ಕಾಗಿ ಏನಪ್ಪಾ ಅಂತಂತಂದ್ರ ನಾವೆಲ್ಲರೂ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಪ್ಲಾಂಟ್ಗಳನ್ನ ಏನ್ ಮಾಡ್ಬೇಕು? ಹಚ್ಚಬೇಕು. ಪ್ಲಾಂಟ್ಗಳನ್ನ ಪ್ರತಿಯೊಬ್ಬರ ಮನೆಯೊಳಗೆ ಒಂದೊಂದು ಪ್ಲಾಂಟ್ಗಳನ್ನ ಹಚ್ಚಬೇಕು. ಪ್ರತಿಯೊಂದು ಶಾಲೆ ಏನೇನು ಮಾಡ್ಬೇಕು? ಕೈತೋಟ ಟೈಪ್ ಮಾಡಬೇಕು. ಹಾ, ಅವುಗಳನ್ನ ಹಚ್ಚಿ ಬೆಳೆಸಿ ಇದು ಮಾಡಿದೆವಪ್ಪ ಅಂತಂತಂದ್ರೆ ನಮ್ಮ ಪರಿಸರ ನಾವು ಏನಪ್ಪಾ ಅಂತಂದ್ರೆ ಸ್ವಚ್ಛವಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತದ. ಯಾಕಂತಂದ್ರೆ ನೋಡಿ, ಈಗ ಶೇಕಡ ಮೂವತ್ತರಷ್ಟು ಅಷ್ಟೇ ಏನಿದೆ ಪ್ಲಾಂಟ್ಗಳದಾವ. ಎಷ್ಟಿದೆ? ಶೇಕಡ ಮೂವತ್ತರಷ್ಟು. ಮುಂದೆ ನಾವು ದಿವಸ ಏನು ಕುಡಿತೀವಿ? ನೀರು ಕುಡಿತೀವಿ. ನೀರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಶುದ್ಧವಾಗಿದೆಯಾ? ಇಲ್ಲ. ಅದರಲ್ಲಿ ಏನಪ್ಪಾ ಅಂತಂದ್ರ ಶೇಕಡ ಐವತ್ತರಿಂದ ಅರವತ್ತರ ಏನಪ್ಪಾ ಅಂತಂದ್ರ ಕಲುಷಿತವಾಗಿದೆ. ಏನಾಗಿದೆ? ಶೇಕಡ ಐವತ್ತರಿಂದ ಅರವತ್ತರಷ್ಟು ಕಲುಷಿತವಾಗಿದೆ. ಇದು ಯಾಕಾಗಿದೆಯಪ್ಪ ಅಂತಂತಂದ್ರ ನಾವು ಪ್ಲಾಂಟ್ಗಳನ್ನ ಏನಪ್ಪಾ ಅಂತಂದ್ರ ಕಡಿಯೋದ್ರಿಂದ ಏನಪ್ಪಾ ಅಂತಂದ್ರ ಅಂತರ್ಜಲದ ಮಟ್ಟ ಏನಪ್ಪಾ ಅಂತಂದ್ರ ಕಡಿಮೆ ಆಗ್ತಾ ಇದೆ. ಈ ಅಂತರ್ಜಲದ ಮಟ್ಟ ಕಡಿಮೆ ಆಗೋದ್ರಿಂದ ಏನಪ್ಪಾ ಅಂತಂದ್ರ ಭೂಮಿಯಲ್ಲಿ ನೀರು ಸಿಗ್ತಾ ಇಲ್ಲ. ಭೂಮಿಯಲ್ಲಿ ನೀರು ಸಿಗ್ಲಿಲ್ಲಪ್ಪ ಅಂತಂತಂದ್ರ ನಮಗ ಒಳ್ಳೆಯ ಶುದ್ಧ ನೀರು ನಮ್ಗೆ ಸಿಗೋದಿಲ್ಲ. ಆ ಒಂದು ಕಾರಣಕ್ಕಾಗಿ ಏನಪ್ಪಾ ಅಂತಂದ್ರ ನೀವು ಭಾಳಷ್ಟು ಇಲ್ಲಿ ಬಿಸಿಲಲ್ಲಿ ಕೂತಿದ್ದೀರಾ. ಹಾ, ನಿಮಗೂ ಈಗ ಏನಪ್ಪಾ ಅಂತಂತಂದ್ರ ಹ್ಯುಮಿಡಿಟಿದ ಇದು ಎಲ್ಲ ನಾವು ಸಮಸ್ಯೆ ಎದರಿಂದ ಅನುಭವಿಸಾಗ್ತಾ ಇದ್ದೀವಿ. ಹಾ, ಈ ಪ್ಲಾಂಟ್ ಇರ್ಲಾರ್ಲಿಂದ ಏನಪ್ಪಾ ಅಂತಂದ್ರೆ ನಾವು ಈ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀವಿ. ಆದ್ದರಿಂದ ನಾವು ಏನಪ್ಪಾ ಅಂತಂದ್ರೆ ನಾವು ಮುಂದಿನ ಭವಿಷ್ಯಕ್ಕಾಗಿ ಹ್ಮ್ ಅಥವಾ ಇಂದಿನ ಪೀಳಿಗೆಗಾಗಿ ಏನಪ್ಪಾ ಅಂತಂದ್ರೆ ನಾವು ಅರಣ್ಯವನ್ನು ಬೆಳೆಸಬೇಕಾಗಿದೆ, ಮುಂದೆ ಜಲವನ್ನು ಸಂರಕ್ಷಣೆ ಮಾಡಬೇಕಾಗಿದೆ, ಮುಂದೆ ಕಾಡನ್ನು ಸಂರಕ್ಷಣೆ ಮಾಡಬೇಕಾಗಿದೆ, ಪ್ರಾಣಿ ಪಕ್ಷಿಗಳನ್ನು ಕೂಡ ನಾವು ಏನಪ್ಪಾ ಅಂತಂದ್ರೆ ಸಂರಕ್ಷಣೆ ಮಾಡಬೇಕಾಗಿದೆ. ಆ ಒಂದು ಕಾರಣಕ್ಕಾಗಿ ಈ ವಿಶ್ವ ಅಂತಾರಾಷ್ಟ್ರೀಯ ವಿಶ್ವ ಪರಿಸರ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ತಾವೆಲ್ಲರೂ ಇದು ಬರೇ ವರ್ಷದ ಜಾನ ಜೂನ್ ಐದನೇ ತಾರೀಕಿಗೆ ನಂದು ಆಚರಣೆ ಮಾಡದೆ ಪ್ರತಿ ದಿವಸ ನಾವು ಏನು ಪರಿಸರದ ಬಗ್ಗೆ ಕಾಳಜಿ ವಹಿಸಿ ನಾವು ಒಳ್ಳೆಯ ಒಂದು ಪರಿಸರ ಕಾಯ್ಕೊಂಡು ನಮ್ಮ ಮುಂದಿನ ಪೀಳಿಗೆಗಿರ್ಬೋದು ಅಥವಾ ನಮಗಿರ್ಬೋದು ಒಳ್ಳೆಯ ಒಂದು ವಾತಾವರಣವನ್ನು ನಾವು ಇಟ್ಟುಕೊಂಡು ಒಳ್ಳೆಯ ಜೀವನ ಸಾಗಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಈ ಪರಿಸರ ದಿನ ದಿನಾಚರಣೆ ಶುಭಾಶಯ.
Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ international school ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ C B S E International Padmavati School L K G to tenth ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, C B S E school, day cum boarding school, number one day cum boarding school in Bagalkot, number eighteen in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.